Five six T M C ಅಧ್ಯಕ್ಷ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಭರ್ತಿ ಆಗುತ್ತೆ ಅಧ್ಯಕ್ಷರೇ. ಆದ್ರೂ ಕೂಡ ರೈತರಿಗೆ ನೀರು ಸಿಗ್ತಾ ಇಲ್ಲ. ಇದು ಭರ್ತಿ ಆಗೋ ಪ್ರಕಾರ ಒಂದ್ ಲಕ್ಷ ಅರವತ್ತೇಳು ಸಾವಿರ ರೈತರಿಗೆ ಏಕರ್ ರೈತರಿಗೆ ಇರಿಗೇಷನ್ ಆಗ್ಬೇಕಾಗಿತ್ತು, ಆದ್ರೂ ಕೂಡ ಆಗ್ತಾ ಇಲ್ಲ ಅಧ್ಯಕ್ಷರೇ. ಅದೇ ರೀತಿ ಬೀದರಲ್ಲಿ ಚುಳ್ಕಿನಾಲ, ಕಾರಂಜ, ಅಪ್ಪರ್ ಮುಲ್ಲಾಮರಿ ಅಧ್ಯಕ್ಷರೇ, ಇದರಲ್ಲೂ ಕೂಡ ನೈಂಟಿ ಸಿಕ್ಸ್ ಪರ್ಸೆಂಟ್ ಈ ಡ್ಯಾಮ್ ಭರ್ತಿ ಆಗತ್ತೆ. Seventy three thousand nine sixty five acre irrigation ಆಗ್ಬೇಕಾಗಿತ್ತು, ಇರಿಗೇಷನ್ ಆಗ್ತಾ ಇಲ್ಲ ಅಧ್ಯಕ್ಷರೇ. ಯಾದಗಿರಲ್ಲಿ ಹಟ್ಟಿಕುಣಿ ಮತ್ತೆ ಸೌದಾಗರ್ ಡ್ಯಾಮ್ಗಳ ಅಧ್ಯಕ್ಷರೇ ಹಂಡ್ರೆಡ್ ಪರ್ಸೆಂಟ್ ಭರ್ತಿ ಆಗುತ್ತೆ ಅಧ್ಯಕ್ಷರೇ. ಆದರೆ ಇರಿ ಫಾರ್ಮರ್ಸ್ಗೆ eight thousand eight nought one irrigation ಆಗ್ಬೇಕಾಗಿತ್ತು, ಆಗ್ತಾ ಇಲ್ಲ ಅಧ್ಯಕ್ಷರೇ. ಅದಕ್ಕೆ ನಾನು ಸರ್ಕಾರಕ್ಕೆ ಮನವಿ ಮಾಡ್ತೀನಿ ಅಧ್ಯಕ್ಷರೇ, ಇದು ಯಾಕೆ ಆಗ್ತಾ ಇಲ್ಲ ಅಂತ ಒಂದು ಸ್ಟಡಿ ಮಾಡ್ಬೇಕು ಅಧ್ಯಕ್ಷರೇ. ನಾವು ಯಾವಾಗಲೂ ಚರ್ಚೆ ಮಾಡ್ತೀವಿ ಅಧ್ಯಕ್ಷರೇ, ಉತ್ತರ ಕರ್ನಾಟಕದಲ್ಲಿ ನೀರಾವರಿ ಸರಿಯಾಗಿ ಆಗ್ತಾ ಇಲ್ಲ ಅಂತ. ಒಂದು ನಿರ್ಧಾರ ತಗೋಬೇಕು ಅಧ್ಯಕ್ಷರೇ. ಸರ್ಕಾರ ಒಂದು ಟೀಮ್ ರಚನೆ ಮಾಡಬೇಕು, ಸ್ಟಡಿ ಮಾಡಬೇಕು, ಟೆಕ್ನಿಕಲಿ ಏನ್ ಸೌಂಡ್ ಕಮಿಟಿ ಅಂತ ಕಮಿಟಿ ಮಾಡಿ ಒಂದು ಟೈಮ್ ಬೌಂಡ್ ಒಂದು ಟೈಮ್ ಫಿಕ್ಸ್ ಮಾಡಿ ಏನ್ ಆಗ್- ಆಗ್ತಾ ಇದೆ, ಏನ್ ಆಗ್ಬೇಕಾಗಿದೆ ಅಂತ ಒಂದು ಸ್ಟಡಿ ಮಾಡ್ಬೇಕು ಅಧ್ಯಕ್ಷರೇ. ಅದಕ್ಕೆ ಮುಖ್ಯಮಂತ್ರಿ ಹತ್ರ ನಾನು ವಿನಂತಿಯನ್ನು ಮಾಡ್ತೀನಿ ಅಧ್ಯಕ್ಷರೇ, ಆದಷ್ಟು ಬೇಗ ಇದು ಕಮಿಟಿ ಆಗ್ಬೇಕು. ಯಾಕಂದ್ರೆ ನಮ್ಮ ಚರ್ಚೆ ನೀವು ನೆಕ್ಸ್ಟ್ ಇನ್ನು belagavi ಅಧಿವೇಶನವರೆಗೂ ವೇಟ್ ಮಾಡೋದು ಬೇಡ ಅಧ್ಯಕ್ಷರೇ. ನೆಕ್ಸ್ಟ್ ನಾವು ಬೆಂಗಳೂರಲ್ಲಿ ನೀವು ಯಾವ ಕರಿತೀರಾ ಸೆಷನ್ ಅವಾಗ ಅದಾದ್ರೆ ಸರಿಯಾಗಿರುತ್ತೆ ಅಧ್ಯಕ್ಷರೇ. ಅದೇ ರೀತಿ ಅಧ್ಯಕ್ಷರೇ, ನಮ್ಮ ಭಾಗದಲ್ಲಿ ರೈತರು ತೊಗರಿ ತೊಗರಿ ಅಂದ್ರೆ ಸುಮಾರು seven point five lakh hectare ರೈತರು ತೊಗರಿ ಬೆಳೀತಾರೆ ಅಧ್ಯಕ್ಷರೇ. ಇದಕ್ಕೆ ಗುಲ್ಬರ್ಗಾ ದಾಲ್ ಇದು ಕೇರಳ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ್, ತಮಿಳುನಾಡು, ಡೆಲ್ಲಿವರೆಗೆ ಇದರ ಡಿಮಾಂಡ್ ಇದೆ ಅಧ್ಯಕ್ಷರೇ. ಮತ್ತೆ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ರಾಯಚೂರ್ ಮತ್ತೆ ಕರ್ನಾಟಕ ತೊಗರಿ ಅಭಿವೃದ್ಧಿ ಮಂಡಳಿ ಸ್ಟಡಿ ಮಾಡಿತ್ತು ಅಧ್ಯಕ್ಷರೇ, ರಿಸರ್ಚ್ ಮಾಡಿತ್ತು. ಇದರಲ್ಲಿ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ನಮ್ಮ ಗುಲ್ಬರ್ಗಾ ದಾಲ್ ತೂರ್ದಾರಲ್ಲಿ ನ್ಯೂಟ್ರಿಷನಲ್ ಮತ್ತೆ ಮೆಡಿ ಮೆಡಿಸಿನಲ್ ವ್ಯಾಲ್ಯೂ ಇದೆ ಅಂತ ಕಂಡು ಬಂದಿದೆ ಅಧ್ಯಕ್ಷರೇ. ಮತ್ತೆ ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಅಧ್ಯಕ್ಷರೇ, ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಜಿ ಐ ಟ್ಯಾಗಿಂಗ್ ಆಗಿತ್ತು ಅಧ್ಯಕ್ಷರೇ. ಇದಕ್ಕೆ ನಮ್ಮ ಗುಲ್ಬರ್ಗಾ ದಾ ತೂರ್ ದಾಲ್ಗೆ ಇದರ ಎಂ ಎಸ್ ಪಿ ಇರೋದು seven thousand five hundred fifty ಅಧ್ಯಕ್ಷರೇ. ರೈತರದ್ದು ಬೇಡಿಕೆ ಏನಿದೆ ಅಂದ್ರೆ ಅಧ್ಯಕ್ಷರೇ, ಇದು ಜಿ ಐ ಟ್ಯಾಗ್ ಆಗಿದೆ, ಸ್ಪೆಷಲ್ ನಮಗೆ ಸ್ಪೆಷಲ್ ಒಂದು ಎಂ ಎಸ್ ಪಿ ಅಲ್ಲಿ ಒಂದು ಸ್ಪೆಷಲ್ ಒಂದು ಬರಬೇಕು ಅಂತ ಒಂದು ಬೇಡಿಕೆ ಇದೆ ಅಧ್ಯಕ್ಷರೇ. ಅದಕ್ಕೆ ಕರ್ನಾಟಕ ನಮ್ಮ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಒಂದು ಶಿಫಾರಿಸು ಹೋಗ್ಬೇಕು ಅಧ್ಯಕ್ಷರೇ. ಯಾಕಂದ್ರೆ ಇದರಲ್ಲಿ ಮೆಡಿಸಿನಲ್ ಮತ್ತೆ ನ್ಯೂಟ್ರಿಷನ್ ವ್ಯಾಲ್ಯೂ ಇದೆ, ಮತ್ತೆ ಬೇರೆ ಕಡೆ ಎಲ್ಲೂ ಸಿಗಲ್ಲ ಅಧ್ಯಕ್ಷರೇ. ಇಂಥ ದಾಲ್ ನಮ್ಮ ಗುಲ್ಬರ್ಗಾ ಭಾಗದಲ್ಲಿ ಸಿಗತ್ತೆ. ಅದಕ್ಕೆ ಇದು ಒಂದು ಮಾಡಿದ್ರೆ, ಶಿಫಾರಿಸು ಕಳಿಸಿದ್ರೆ ಸಾಕಷ್ಟು ರೈತರಿಗೆ ಅನುಕೂಲ ಆಗುತ್ತೆ ಅಧ್ಯಕ್ಷರೇ. ಮತ್ತೆ ಅದೇ ರೀತಿ ಅಧ್ಯಕ್ಷರೇ, ಎಜುಕೇಶನ್ ಬಗ್ಗೆನೂ ಮಾತಾಡ ಸಾಕಷ್ಟು ಜನ ಮಾತಾಡಿದ್ರು ಅಧ್ಯಕ್ಷರೇ. ನಮ್ಮ ಹತ್ರ ಪ್ರೈಮರಿ ಸ್ಕೂಲ್ ಸ್ಕೂಲ್ ಇರೋದು two eighty one, high school ಇರೋದು ಥರ್ಟಿ ಟೂ ಅಧ್ಯಕ್ಷರೇ. ಇವಾಗ ಇದರಲ್ಲಿ ಟೋಟಲ್ ನಮ್ಗೆ ಟೀಚರ್ಸ್ ಇರಬೇಕಾಗಿದ್ದು ಥೌಸಂಡ್ ಒನ್ ಫಿಫ್ಟಿ ಒನ್, ಆದ್ರೆ ಬರೀ ಸಿಕ್ಸ್ ಸೆವೆಂಟಿ ಫೋರ್ ಟೀಚರ್ಸ್ ಇದ್ದಾರೆ ಅಧ್ಯಕ್ಷರೇ.
ಮತ್ತೆ ಟೂ ಥರ್ಟಿನಲ್ಲಿ ಬರೀ ನೈಂಟಿ ತ್ರೀ ಟೀಚರ್ಸ್ ಇದ್ದಾರೆ ಅಧ್ಯಕ್ಷರೇ. ಅದರಲ್ಲೂ ಕೂಡ ಇಂಗ್ಲಿಷ್, ಸೈನ್ಸ್ ಮತ್ತೆ ಸೋಷಿಯಲ್ ಸೈನ್ಸ್ ಟೀಚರ್ಸ್ ಇಲ್ಲ ಅಧ್ಯಕ್ಷರೇ. ನಾವು ಎಜುಕೇಶನ್ ನಾವು ಬರೀ ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಟೆ ಆಗಲ್ಲ ಅಧ್ಯಕ್ಷರೇ. ಕ್ವಾಲಿಟಿ ಎಜುಕೇಶನ್ ಸಿಗ್ಬೇಕಿದ್ರೆ ಟೀಚರ್ಸು ಇರ್ಬೇಕು ಅಧ್ಯಕ್ಷರೇ, ಒಳ್ಳೆ ಎಜುಕೇಟೆಡ್ ಟೀಚರ್ಸು ಇರ್ಬೇಕು ಅಧ್ಯಕ್ಷರೇ. ಅದೇ ರೀತಿ ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಧ್ಯಕ್ಷರೇ, ಹೆಲ್ತ್ ಡಿಪಾರ್ಟ್ಮೆಂಟ್ ಅಲ್ಲಿ ಸಾಕಷ್ಟು ಕೊರತೆಗಳಿದೆ ಅಧ್ಯಕ್ಷರೇ. ಮೆಡಿಕಲ್ ಆಫೀಸರ್ಸ್ಗಳಿಲ್ಲ ಅಧ್ಯಕ್ಷರೇ. ಮತ್ತೆ ನಮ್ಮ ಹೊಸ ತಾಲೂಕಾ ಕಾಳಗಿ ಹೊಸ ತಾಲೂಕಾ ಘೋಷಣೆ ಆದ್ಮೇಲೆ ಅಲ್ಲಿ ಅಪ್ಗ್ರೇಡ್ ಆಗ್ಬೇಕು ಅಂತ ನಾವು ಸಾಕಷ್ಟು ಸಾರಿ ಐದು ಆರು ವರ್ಷದಿಂದ ಸರ್ಕಾರ ಹತ್ರ ವಿನಂತಿ ಮಾಡ್ ಮಾಡ್ತಾ ಇದೀವಿ ಅಧ್ಯಕ್ಷರೇ, ಆದ್ರೂ ಆಗ್ತಾ ಇಲ್ಲ. ಮತ್ತೆ ಇನ್ನೊಂದು ಮೇಜರ್ ಡಿಪಾರ್ಟ್ಮೆಂಟ್ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಧ್ಯಕ್ಷರೇ ಸಾಕಷ್ಟು ನೋ
ಸನ್ಮಾನ್ಯ ಸಭಾಧ್ಯಕ್ಷರೇ, ಆರೋಗ್ಯ ಕ್ಷೇತ್ರದಲ್ಲಿ ಈ ಬಾರಿ.
ಅದೇ ರೀತಿ ಅಧ್ಯಕ್ಷರೇ ಒಂದೊಂದು
ನಿಮ್ಮ ನಿಮ್ಮ ಜಿಲ್ಲೆ ಯಾವುದು?
ಸರ್ ಗುಲ್ಬರ್ಗಾ ಸರ್, ಗುಲ್ಬರ್ಗಾ ಗುಲ್ಬರ್ಗಾ
ಜಿಲ್ಲೆ ಯಾವುದು? ಮತ್ತೆ ಇಲ್ಲಿ ಅಂತ ಮಾಡುದು ನೀವು? ಅಲ್ಲಿ ಗುಲ್ಬರ್ಗ ಮಾತಾಡಿ ಮುಗಿಸ್ಲಿಕ್ಕೆ ಆಗುದಿಲ್ವಾ? ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
sir.
ಆಯ್ತು, ಅದು ಮತ್ತೆ ಅಲ್ಲಿ ಮಾತಾಡಿ. ಈಗ ಅವ್ರ ಸಮಸ್ಯೆಯಲ್ಲಿ ಆಯ್ತು, ಮತ್ತೆ ಸರ್ಕಾರ ಉತ್ತರ ಕೊಡೋ ಕೊಡ್ತದೆ. ಆಯ್ತು,
ಸರ್ ಅದೇ ರೀತಿ ಇನ್ನೊಂದು ಮೇಜರ್ ಇಲಾಖೆ ಅಗ್ರಿಕಲ್ಚರ್ ಇಲಾಖೆ ಅಧ್ಯಕ್ಷರೇ, ಅದರಲ್ಲಿ ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ವೇಕೆನ್ಸಿ ಇದೆ ಅಧ್ಯಕ್ಷರೇ, ಸ್ಟಾಫ್ಗಳಿಲ್ಲ ಅಧ್ಯಕ್ಷರೇ, ಅದು ಆಗ್ಬೇಕು ಅಧ್ಯಕ್ಷರೇ.
ಓಕೆ
ಅದೇ ರೀತಿ ಇನ್ನೊಂದು ಮೇಜರ್ ಬೇಡಿಕೆ ಇತ್ತು ಅಧ್ಯಕ್ಷರೇ, ನಮ್ಮ ಚಿಂಚೋಳಿಯಲ್ಲಿ ನಿಜಾಮ್ ಕಾಲದಿಂದ ಕೋರ್ಟ್ ಇದೆ ಅಧ್ಯಕ್ಷರೇ. ಅದು court ಮಳೆ ಬಂದಾಗ ಅಲ್ಲಿ ಕೂಡಕ್ ಆಗ ಆಗ ಆಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳು ಆಗ್ತಾ ಇದೆ.
okay last
ಏನ್ ಅಡ್ವೊಕೇಟ್ಸ್ ಇದ್ದಾರೆ ಅಧ್ಯಕ್ಷರೇ, ಆಚೆ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಯಾಕಂದ್ರೆ ಅವ್ರ ಭಯ ಇದೆ ಅಧ್ಯಕ್ಷರೇ, ಯಾವಾಗ ಬಿಲ್ಡಿಂಗ್ ಬೀಳುತ್ತೆ ಅಂತ.
okay
ಇದರೋಸ್ಕರ ಇದು ಪ್ರಸ್ತಾವನೆಯನ್ನು ಸಾಕಷ್ಟು ಸಾರಿ ಮೂರು ಸಾರಿ ನಾವು ಸರ್ಕಾರಕ್ಕೆ ಕೊಟ್ಟಿದೀವಿ ಅಧ್ಯಕ್ಷರೇ. ಇದೇ ಸೆಪ್ಟೆಂಬರ್ ಸೆವೆಂಟೀನ್ತ್ ಏನ್ ಸಂಪುಟ ಸಭೆ ನಡೀತು ಅಧ್ಯಕ್ಷರೇ, ಯಾವಾಗ್ಲೂ ಒಂದು ಆಶ್ವಾಸನೆ ಕೊಟ್ಟಿದ್ರು ಮಾಡ್ತೀವಿ ಅಂತ, ಆದ್ರೂ ಕೂಡ ಆಗಿಲ್ಲ ಅಧ್ಯಕ್ಷರೇ.
okay
ಮತ್ತೆ ಟೂರಿಸಂ ಡೆವಲಪ್ಮೆಂಟ್ ಸಾಕಷ್ಟು ಸ್ಕೋಪ್ ಇದೆ ಅಧ್ಯಕ್ಷರೇ, ಮಾಡಬೇಕು.
okay last
ಮತ್ತೆ ಅದೇ ರೀತಿ ಅಧ್ಯಕ್ಷರೇ ನಾವು ಹೇಳ್ತೀವಿ ಎಂಪ್ಲಾಯ್ಮೆಂಟ್ ಸಿಗ್ಬೇಕು, ರೈತರ ಅನುಕೂಲ ಆಗ್ಬೇಕು ಅಂತ. ನಮ್ಮ ಚಿಂಚೋಳಿ ತಾಲೂಕಿಂದ ಟ್ವೆಂಟಿ ಇಯರ್ಸ್ ಇಂದ ಸಕ್ಕರೆ ಕಾರ್ಖಾನೆ ಆಗಿರ್ಲಿಲ್ಲ ಅಧ್ಯಕ್ಷರೇ. ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬರು ಬಂದು ಸಕ್ಕರೆ ಕಾರ್ಖಾನೆ ಮಾಡಿದ್ರು ಅಧ್ಯಕ್ಷರೇ. ಆದ್ರೂ ಕೂಡ ಸರ್ಕಾರ ತಡೆ ಹಿಡಿದಿದ್ದಾರೆ ಅಧ್ಯಕ್ಷರೇ.
okay
high court ಹೋದ್ರು ಅಧ್ಯಕ್ಷ, ಹೈಕೋರ್ಟ್ ಹೋದಾಗ ಅವ್ರ ಪರ್ಮಿಷನ್ ಸಿಕ್ತು, ಕನ್ಸೆಂಟ್ ಸಿಕ್ತು, ಕ್ರಷಿಂಗ್ ಮಾಡಬಹುದು ಅಂತ. ಆದ್ರೂ ಕೂಡ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ ಅಧ್ಯಕ್ಷ. ಇದು ಯಾಕೆ ಹೋಗ್ಬೇಕಾಗಿದೆ ಅಧ್ಯಕ್ಷರೇ?
okay
ಇದು ಸಕ್ಕರೆ ಕಾರ್ಖಾನೆ ಆದ್ರೆ ಯಾ ಯಾರಿಗೆ ನಮ್ಮ ಭಾಗ ರೈತರಿಗೆ ಅನುಕೂಲ ಆಗ್ತಿತ್ತು ಅಧ್ಯಕ್ಷರೇ. ಇಪ್ಪತ್ತು ವರ್ಷದಿಂದ ಯಾವುದೇ ಸರ್ಕಾರ ಇತ್ತು ಆದ್ರೂ ಮಾಡಿಲ್ಲ.
ಸರಿ,
ಬಸವನಗೌಡ ಪಾಟೀಲ್ ಯತ್ನಾಳ್ ಸಾಹೇಬ್ರು ಬಂದು ಶುಗರ್ ಫ್ಯಾಕ್ಟರಿ ಸ್ಟಾರ್ಟ್ ಮಾಡಿದ್ರೆ ಸರ್ಕಾರ ತಡೆ ಹಿಡಿದಿದ್ದಾರೆ ಅಧ್ಯಕ್ಷರೇ.
ಆಯ್ತು.
ಅದಕ್ಕೆ ಇದು ನಾವು ಬರೀ ಅಭಿವೃದ್ಧಿ ಅಭಿವೃದ್ಧಿ ಬರೀ ಮಾತಾಡೋದು ಆಗಲ್ಲ ಅಧ್ಯಕ್ಷರೇ, ಆಕ್ಷನ್ ಆಕ್ಷನ್ ಆಗ್ಬೇಕು ಅಧ್ಯಕ್ಷರೇ.
Okay, last point.
ಅದಕ್ಕೆ ದಯವಿಟ್ಟು ತಮ್ಮ ಹತ್ರ ವಿನಂತಿಯನ್ನು ಮಾಡ್ತೀನಿ, ಎಲ್ಲ ಕ್ರಮ ತಗೋಬೇಕು ಅಂತ.
ಮನ್ಗೋಲಿ ಅಪ್ಪ ಮನ್ಗೋಲಿ ಅಶೋಕ್, ಬೇಗ ಮುಗಿಸ್ಬೇಕು, ಎಲ್ಲರೂ ಮಾತಾಡ್ಲಿಕ್ಕಿದೆ.
ಧನ್ಯವಾದಗಳು.
ಇನ್ನೊಂದು ಜನ first time Vijay Kashyap, your third time, your first time ಇದ್ದ ಮುಗಿಸ್ಲಿ, ಬೇಗ ಬೇಗ ಮುಗಿಸ್ತಾರೆ. ನಿಮ್ಗೆ ಜಾಸ್ತಿ ಟೈಮ್ ಕೊಡುವ.
ಅಶೋಕ್ ಟು the point ಮಾತಾಡಿ, ಬೇಗ ಬೇಗ ಮಾತಾಡಿ.
ಆಯ್ತು.
ನೆಕ್ಸ್ಟ್ ಇಲ್ಲಿ
ಸನ್ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಕರ್ನಾಟಕದ ವಿಷಯಗಳ ಚರ್ಚೆಗೆ ಅವಕಾಶ ಮಾಡಿಕೊಟ್ಟಿರುವಂತಹ ತಮಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಕರ್ನಾಟಕ ಏಕೀಕರಣದ ನಂತರ ರಾಜ್ಯದ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಹಲವಾರು ಸರ್ಕಾರಗಳು ತಮ್ಮದೇ ಆದ ಯೋಜನೆಗಳ ಮೂಲಕ ಅಭಿವೃದ್ಧಿಗೆ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದಾರೆ.
ಕೊಟ್ಟು
ಇವತ್ತು ಉತ್ತರ ಕರ್ನಾಟಕದ ಸಮರದ ಸಮರ ಸಮಗ್ರ ಅಭಿವೃದ್ಧಿಗೋಸ್ಕರ ಕೃಷಿ, ಶಿಕ್ಷಣ, ಆರೋಗ್ಯ ಮತ್ತು ನೀರಾವರಿ, ಅದರ ಜೊತೆಗೆ ಮೂಲಭೂತ ಸೌಕರ್ಯದ ಜಲವಂತ ಸಮಸ್ಯೆಗಳನ್ನು ಕುರಿತು ಈ ಸದನದಲ್ಲಿ ಅತ್ಯಂತ ಸುದೀರ್ಘವಾಗಿ ಚರ್ಚಿಸಿ ಪರಿಹಾರ ಕಂಡುಕೊಳ್ಳಲು Belagavi ಸುವರ್ಣಸೌಧ ಅತ್ಯುತ್ತಮವಾಗಿ ಬಳಕೆಯಾಗಿದ್ದು ನನ್ನ ಒಂದು ಅಭಿಪ್ರಾಯ. ಉತ್ತರ ಕರ್ನಾಟಕದ ಪ್ರಮುಖ ಪ್ರದೇಶವಾದ ಕಲ್ಯಾಣ ಕರ್ನಾಟಕ ಬಹಳ ಹಿಂದಿನಿಂದಲೂ ಅತ್ಯಂತ ಹಿಂದುಳಿದ ಪ್ರದೇಶವಾಗಿತ್ತು. ಆ ಇದನ್ನು ಮನಗಂಡಂತ ನಮ್ಮ ಕಾಂಗ್ರೆಸ್ ಪಕ್ಷದ ಯು ಪಿ ಎ ಸರ್ಕಾರ ಈ ಭಾಗದ ಐದು ಜಿಲ್ಲೆಗಳ ಜಿಲ್ಲೆಗಳಿಗೆ ಮೂರ್ನೂರ ಎಪ್ಪತ್ತೊಂದು ಅಂದ್ರೆ ತ್ರೀ ಸೆವೆಂಟಿ ಎನ್ ಜೆ ಕಲಮನ್ನು ಜಾರಿಗೆ ತರುವ ಮೂಲಕ ಈ ಭಾಗದ ಅಭಿವೃದ್ಧಿಗೋಸ್ಕರ ಮುನ್ನಡೆಯನ್ನು ಬರೆಯಲಾಗಿದೆ. ಇದೀಗ ಈ ಭಾಗದಲ್ಲಿ ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ನೋಡಿ ಇತರ ಜಿಲ್ಲೆಗಳ
ಒಳಗಡೆ
ಜನಪ್ರತಿನಿಧಿಗಳು ನಮ್ಮನ್ನು ಸಹಿತ ಕಲ್ಯಾಣ ಕರ್ನಾಟಕಕ್ಕೆ ಸೇರಿಸಿ ಅನ್ನುವ ಕೂಗು ಕೇಳಿ ಬರುತ್ತಿರುವುದು ತಮ್ಮನ್ನ ತಮ್ಮ ಗಮನಕ್ಕೆ ತರಲು ಬಯಸುತ್ತೇನೆ ಸನ್ಮಾನ್ಯ ಸಭಾಧ್ಯಕ್ಷರೇ. ಜಾಗತಿಕ ವರಮಾನದ ಹಂಚಿಕೆಯಲ್ಲಿ ಸಿದ್ಧಾಂತದ ಪ್ರಕಾರ ನಮ್ಮ ಪಕ್ಷ ಎರಡ್ ಸಾವಿರ ಇಪ್ಪತ್ತ್ ಮೂರರ ಸಾಲಿನಲ್ಲಿ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತಂದಿದ್ದು ತಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ. ಇವತ್ತ ಕರ್ನಾಟಕದ ಮಹಾಜನತೆಗೆ ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಳೆದ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ಐದು ಗ್ಯಾರಂಟಿಗಳನ್ನು ಅತ್ಯಂತ ಪಾರದರ್ಶಕವಾಗಿ ಜಾರಿಗೆ ತರುವ ಮೂಲಕ ಕರ್ನಾಟಕದ ರಾಜ್ಯ ರಾಜ್ಯದಲ್ಲಿರುವಂತಹ ಇವತ್ತ ಬಡವರಿಗಾಗಿ ಅತ್ಯಂತ
ಈಗ ನಾಳೆ.
ಗುಣಮಟ್ಟದ ಯೋಜನೆಗಳನ್ನು ತಂದು ಇವತ್ತ ಪ್ರತಿಯೊಂದು ಮತಕ್ಷೇತ್ರಕ್ಕೆ ಎರಡ್ನೂರ ಐವತ್ತು ಕೋಟಿ ರೂಪಾಯಿ ಗ್ಯಾರಂಟಿಗಳ ಮೂಲಕ ಅನುದಾನವನ್ನು ಕೊಟ್ಟಂತ ಹೆಮ್ಮೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರಕ್ಕೆ ಸಲ್ತೈತೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ ಅಧ್ಯಕ್ಷರೇ.
ಓಕೆ,
ಅದ್ರ ಜೊತೆಗೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ ಹಾಗೆ ನಮ್ಮ ಕರ್ನಾಟಕ ಘನ ಸರ್ಕಾರ ಇವತ್ತು ಎಲ್ಲ ಯೋಜನೆಗಳನ್ನು ಇವತ್ತು ಜಾರಿಗೆ ತರುವ ಮೂಲಕ ಕೊಟ್ಟ ಮಾತಿನಂತೆ ಇವತ್ತು ನಡೆದುಕೊಳ್ತಾ ಇದೆ ಅಂತ ಹೇಳಿಕ್ಕೆ ನನಗೆ ಅತ್ಯಂತ ಸಂತೋಷ ಅನಿಸ್ತೈತಿ.
ಅದೇನು ಸಮಸ್ಯೆ ಇದ್ರೆ ಹೇಳಿ ಈಗ.
ಇವತ್ತು ಬಿಜೆಪಿಯ ಮುಖಂಡರು, ಬಿಜೆಪಿಯ ಸದಸ್ಯರು ಈ ಗ್ಯಾರಂಟಿಗಳ ಮೂಲಕ ಇವತ್ತು ಅಭಿವೃದ್ಧಿಗಳಾಗಿಲ್ಲ,
ಮನ್ಗೋಲಿ ಅವರೇ,
ಯಾವುದೇ ಮತಕ್ಷೇತ್ರಗಳ ಅಭಿವೃದ್ಧಿಗಳಾಗಿಲ್ಲ ಅಂತ ಹೇಳಿ ಏನು ಬಿಜೆಪಿ ಸದಸ್ಯರು ಇವತ್ತು ನಮ್ಮ ಸರ್ಕಾರ ಮೇಲೆ ಏನು ಗೂಬೆ ಹೇರ್ತಾ ಇದ್ದಾರೆ. ಇವತ್ತ ಪ್ರತಿಯೊಂದು ಮತಕ್ಷೇತ್ರಕ್ಕೆ ವಿಶೇಷವಾದ ಒಂದು ಅನುದಾನವನ್ನು ಕೊಡುವ ಮೂಲಕ ಇವತ್ತು ರಸ್ತೆ ಆಗಿರ್ಬೋದು, ವಸತಿ ನಿಲಯ ಆಗಿರ್ಬೋದು, ಮೂಲಭೂತ ಸೌಕರ್ಯಕ್ಕಾಗಿ ನಮ್ಮ ಸರ್ಕಾರ ಹೆಚ್ಚಿನ ಗಮನವನ್ನು ಕೊಡುವ ಮೂಲಕ ಇವತ್ತು ಅಭಿವೃದ್ಧಿಗೋಸ್ಕರ ಇವತ್ತು ನಮ್ಮ ಸರ್ಕಾರ ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡ್ತಾ ಇದೆ ಅಂತ ಹೇಳಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ಓಕೆ,
ಇವತ್ತು ಉದಾಹರಣೆಗಾಗಿ ನನ್ನ ಸಿಂದಗಿ ಮತಕ್ಷೇತ್ರದಲ್ಲಿ ಬಹು ಬಹಳ ವರ್ಷಗಳಿಂದ ನೆನಗುದಿಗೆ ಬಿದ್ದಂತ ಇವತ್ತು ತೋಟಗಾರಿಕೆ ಕಾಲೇಜ್ ಇರ್ಬೋದು, ಇವತ್ತ ಮಹಾರಾಷ್ಟ್ರ ಮತ್ತು ಕರ್ನಾಟಕಕ್ಕೆ ಇವತ್ತ ಅನುಕೂಲ ಆಗುವಂತ ಇವತ್ತು ಕಡ್ಡಿ ಸೇತುವೆ ಇರ್ಬೋದು, ಇವತ್ತು ರಸ್ತೆಗಳಿರ್ಬೋದು, ಮೂಲಭೂತ ಸೌಕರ್ಯಗಳಿಗಾಗಿ ವಿಶೇಷವಾದ ಒಂದು ಅನುದಾನವನ್ನು ಕೊಡುವ ಮೂಲಕ, ವಸತಿ ಯೋಜನೆಗಳ ಒಂದು ಮನೆಗಳನ್ನು ಕೊಡುವ ಮೂಲಕ, ವಸತಿ ನಿಲಯಗಳನ್ನು ಕೊಡುವ ಮೂಲಕ ಇವತ್ತು ಸಿಂದಗಿ ಮತಕ್ಷೇತ್ರಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ.
okay, very good,
ಬರೇ ಸಿಂದಗಿ ಮತಕ್ಷೇತ್ರ ಆದ್ಯತೆ ಕೊಟ್ಟಾರ, ಎಲ್ಲ ಅಭಿವೃದ್ಧಿ ಕೆಲಸ ಆಗ್ಯಾವತ್ತು ಅನ್ನೋದು ನಾನು ಹೇಳುವುದಿಲ್ಲ. ಅದ್ರ ಜೊತೆಗೆ ಇವತ್ತು ಆಲ್ಮೇಲ ನನ್ನ ಸಿಂದಗಿ ಮತಕ್ಷೇತ್ರದಲ್ಲಿ ಬರುವಂತ ಆಲ್ಮೇಲ್ ತಾಲೂಕು ಹೊಸದಾಗಿ ರಚನೆ ಆದಂತ ತಾಲೂಕು, ಐದು ವರ್ಷಗಳಿಂದ ಇವತ್ತ ಹಿಂದೆ ರಚನೆ ಆದಂತ ಆಲ್ಮೇಲ್ ತಾಲೂಕಿಗೆ ಇವತ್ತು ಇನ್ನೂವರೆಗೆ ಯಾವುದೇ ಇವತ್ತು ಆಡಳಿತ ಕಚೇರಿಗಳಿಲ್ಲ. ಸನ್ಮಾನ್ಯ ಸಭಾಧ್ಯಕ್ಷರೇ, ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ, ಆಲ್ಮೇಲ್ ತಾಲೂಕಿಗೆ ಇನ್ನೂ ಹೆಚ್ಚಿನ ಕಚೇರಿಗಳನ್ನು, ಇವತ್ತು ಸಬ್ ರಿಜಿಸ್ಟರ್ ಆಫೀಸ್ ಕಚೇರಿ ಇಲ್ಲ, ಮಿನಿ ವಿಧಾನಸೌಧದ ಕಟ್ಟಡ ಇಲ್ಲ, ಇವತ್ತ ಎಲ್ಲ ಮೂಲಭೂತ ಸೌಕರ್ಯಗಳಿಗಾಗಿ ವಿಶೇಷವಾದ ಒಂದು ಅನುದಾನವನ್ನು ಬಿಡುಗಡೆ ಮಾಡ್ಬೇಕಂತೇಳಿ ತಮ್ಮ ಮೂಲಕ ಇವತ್ತು ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೋತೀನಿ.
okay.
ಅದ್ರ ಜೊತೆಗೆ ನಮ್ಮ ರಾಜು ಕಾಗೆ ಅವರು ಮತ್ತು ಜೆ ಟಿ ಪಾಟೀಲ್ರು ಮತ್ತು ಹಿರಿಯ ಸದಸ್ಯರು ಇವತ್ತ ಬಹಳ ಕಳಕಳಿಯಿಂದ ನಮ್ಮ ಉತ್ತರ ಕರ್ನಾಟಕದ ಅಭಿವೃದ್ಧಿಗೋಸ್ಕರ ಮಾತನಾಡಿದ್ರು.
ಅಲ್ಲ, ನಿಮ್ಮ ವಿಚಾರ ಹೇಳಿ ಈಗ ಅವ್ರು ಮತ್ತೆ.
ಅದರಲ್ಲಿ ವಿಶೇಷವಾಗಿ ಚಿತ್ರದುರ್ಗದಲ್ಲಿರುವಂತಹ ಬಯಲು ಸೀಮೆ ಇವತ್ತ ಪ್ರಾಧಿಕಾರ, ನಮ್ಮ ಎಪ್ಪತ್ತೆರಡು ಜನ ಶಾಸಕರು ನಾವು ಆ ಪ್ರಾಧಿಕಾರದ ಕೆಳಗೆ ಬರ್ತೀವಿ. ಆದ್ರೆ ಪ್ರತಿ ವರ್ಷ ನಮ್ಗೆ ಅನುದಾನ ಎಷ್ಟು ಸಿಗ್ತೈತೆ ಅಂದ್ರೆ ಕೇವಲ ಮೂವತ್ತೈದು ಲಕ್ಷ ರೂಪಾಯಿ ಸಿಗ್ತೈತಿ. ಇದರಿಂದ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಾಗುದಿಲ್ಲ. ನಮ್ಮ ಎಪ್ಪತ್ತೆರಡು ಶಾಸಕರಿಗೆ ಒಂದು ವಿಶೇಷವಾದ ಒಂದು ಪ್ಯಾಕೇಜ್ ಘೋಷಣೆ ಮಾಡಿ ಆ ಒಂದು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಹೆಚ್ಚಿನ ಒಂದು ಉತ್ತೇಜನ ನೀಡಬೇಕಂತೇಳಿ ತಮ್ಮ ಮೂಲಕ ಮುಖ್ಯಮಂತ್ರಿಗಳಿಗೆ ನಾವು ಒತ್ತಾಯ ಮಾಡ್ತೀನಿ. ಅದ್ರ ಜೊತೆಗೆ ಇವತ್ತ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರ ಕೊರತೆ. ಇವತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಲ್ಲ, ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಲ್ಲ, ತಾಲೂಕಾ ಮಟ್ಟದ ಆರೋಗ್ಯ ಕೇಂದ್ರಗಳಲ್ಲಿ ವೈದ್ಯರಿಲ್ಲ.
Last minute.
ಅದಕ್ಕೆ ತಮಗೆ ತಮ್ಮ ಮೂಲಕ ಇವತ್ತ ಆರೋಗ್ಯ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ ನಾನು ಮನವಿ ಮಾಡ್ಕೋತೀನಿ. ಇವತ್ತ ಪಶು ವೈದ್ಯರು ಮತ್ತು ಸರ್ಕಾರಿ ಇವತ್ತು ಸಮುದಾಯ ಕೇಂದ್ರಗಳಲ್ಲಿರುವಂತಹ ವೈದ್ಯರ ಕೊರತೆಯನ್ನು ತಾವು ಸರ್ಕಾರದ ಮೂಲಕ ಇವತ್ತು ಬಗೆಹರಿಸಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ.
Okay Dinakar Shetty.
ಕೇವಲ ಎರಡೇ ನಿಮಿಷ, ಎರಡು ನಿಮಿಷ, ಲಾಸ್ಟ್ ಎರಡು ನಿಮಿಷ.
ಓಕೆ.
ಅದ್ರ ಜೊತೆಗೆ ಸವಳು ಜವಳದ ಬಗ್ಗೆ ನಮ್ಮ ಹಿರಿಯ ಸದಸ್ಯರು ಮಾತಾಡಿದ್ರು. ನಮ್ಮ ಭಾಗ ಏನಪ್ಪಾ ಅಂತಂದ್ರೆ ನೀರಾವರಿಗೆ ಒಳಪಟ್ಟಂತ ಭಾಗ. ಇವತ್ತು ನಾವು ನೀರಾವರಿಗೆ ಒಳಪಟ್ಟದ್ರಿಂದ ಹೆಚ್ಚಿನ ನಾವು ನೀರಾವರಿ ಸೌಲಭ್ಯವನ್ನು ಉಪಯೋಗ ಮಾಡೋದ್ರಿಂದ ನಮ್ಮ ಜಮೀನುಗಳು ಇವತ್ತು ಸವಳ ಆಗಿ ಇವತ್ತು ಪರಿವರ್ತನೆಗೊಂಡವ. ಅದಕ್ಕೂ ಸಹಿತ ವಿಶೇಷವಾದ ಅನುದಾನವನ್ನು ಕೊಡ್ಬೇಕಂತ ಹೇಳಿ ಸಂದರ್ಭದಲ್ಲಿ ಇವತ್ತ ತಮ್ಮ ಮೂಲಕ ವಿನಂತಿ ಮಾಡಿಕೊಂಡು, ಇವತ್ತ ತೊಗರಿ ಬೆಳೆ ಇವತ್ತ ಬಿಜಾಪುರ ಜಿಲ್ಲೆಯಲ್ಲಿ ತೊಗರಿ ಬೆಳೆ ಇವತ್ತ ಬಹಳ ಹಾನಿಯಾಗಿದ್ರಿಂದ ಇವತ್ತ ರೈತರಿಗೆ ವಿಶೇಷವಾದ ಪ್ಯಾಕೇಜ್ ಘೋಷಣೆ ಮಾಡಿ ಈ ತೊಗರಿ ಪರಿಹಾರವನ್ನು ನೀಡಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ ಮಾಡಿಕೊಂಡು, ಕೊನೆಯದಾಗಿ ಕೊನೆಯದಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಿನ್ನೆ ನಮ್ಮ ಉತ್ತರ ಕರ್ನಾಟಕದ ಇವತ್ತ ನಮ್ಮ ಶಾಸಕರು ಮತ್ತು ಜನಪ್ರತಿನಿಧಿಗಳು ರೈತರ ಸಭೆ ಕರೆದಿದ್ರು.
ಆಯ್ತು ದಿನಕರ್ ಶೆಟ್ಟಿ.
ಎದಕ್ಕೆ ಕರೆದಿದ್ರು ಅಂದ್ರೆ ನಮ್ಮ ಉತ್ತರ ಕರ್ನಾಟಕದ ಜೀವನಾಡಿಯಾದ ಕೃಷ್ಣಾ ಮಲ್ದಾಂಡ ಯೋಜನೆಯ ಒಂದು ಶಾಶ್ವತವಾದ ಪರಿಹಾರ ಕಂಡು ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ, ರೈತರಿಗೆ ಅತ್ಯಂತ ಸ್ಪಷ್ಟವಾದ ಭರವಸೆಗಳನ್ನು ಏನ್ ಕೊಟ್ಟಾರಪ್ಪ ಅಂತಂದ್ರೆ, ಇವತ್ತು ಜ ಜಮೀನು ಕಳೆದುಕೊಂಡಂತ ರೈತರಿಗೆ ಸೂಕ್ತವಾದ ಇವತ್ತ ಬೆಲೆ ನಿಗದಿ ಮಾಡ್ತೀವಿ ಅಂತ ಹೇಳಿ ಅವರು ಭರವಸೆ ಕೊಟ್ಟಾರ.
ಆಯ್ತು, ಅದು ಹೇಳ್ತಾರೆ ನೀವು.
ಪುನರ್ವಸತಿ, ಪುನರ್ ನಿರ್ಮಾಣ, ಕಾಲುವೆಗೆ ಮತ್ತು ವಿಶೇಷವಾಗಿ ಆಲಿಮಟ್ಟಿ ಅಣೆಕಟ್ಟನ್ನು ಐದ್ನೂರ ಇಪ್ಪತ್ನಾಲ್ಕಕ್ಕೆ ಏರಿಸುವಂತ ಸ್ಪಷ್ಟವನ್ನು ಭರವಸೆಯನ್ನು ಕೊಟ್ಟಾರ.
ಓಕೆ ಆಯ್ತು ಈಗ. ಓಕೆ
ಅದಕ್ಕಾಗಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲ ರೈತರ ಪರವಾಗಿ, ಜನಪ್ರತಿನಿಧಿಗಳ ಪರವಾಗಿ ಸನ್ಮಾನ್ಯ ಉಪ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ದಿನಕರ್ ಶೆಟ್ಟಿ, ದಿನಕರ್
ಈ ಒಂದು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಮತ್ತೊಮ್ಮೆ ವಂದನೆಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಟು the point ಬನ್ನಿ ಫಾಸ್ಟ್. ಹಿರಿಯ ಸದಸ್ಯರಿದ್ದೀರಿ, ಜಾಸ್ತಿ ಮಾತಾಡ್ಬೇಕು, ನಾಳೆ ಬೆಳಿಗ್ಗೆ ಕೊಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಕರ್ನಾಟಕದ ಬಗ್ಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಯುವಕರಿಗೆ ಫಸ್ಟ್ ಕೊಡ್ಬೇಡ.
ಉತ್ತರ ಕನ್ನಡ.